ಸೊ ಒಬ್ಬ ವಕೀಲನಾಗಿ, ಸಾಮಾಜಿಕ ಕಾರ್ಯಕರ್ತನಾಗಿ ನನಗೆ ಈ ಸಂದರ್ಭದಲ್ಲಿ ಹಲವಾರು ಅನುಮಾನಗಳು ನನ್ನನ್ನು ಕಾಡ್ತಾ ಇದೆ. ಪೊಲೀಸ್ ಇಲಾಖೆ ಪ್ರಾರಂಭದ ಹಂತದಲ್ಲಿ ಹೇಳ್ತಾ ಇದೆ ಇದು ಆತ್ಮಹತ್ಯೆ ಅಂತ ಹೇಳ್ತಾ ಇದ್ದಾರೆ. ನಮಗೆ ಒಂದು ಗಂಭೀರವಾದಂತ ಸಾವು ಸಂಭವಿಸಿದ ಸಂದರ್ಭದಲ್ಲಿ ತನಿಖೆ ಪರಿಪೂರ್ಣ ಆಗೋದ್ರೊಳಗಡೆ ಈ ರೀತಿ ಸುದ್ದಿಯನ್ನು ಹರಿಬಿಟ್ಟು ಜನರ ಮೈಂಡ್ ಅನ್ನ ಸೆಟ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಅಮೂಲಾಗ್ರವಾದಂತ ತನಿಖೆ ಆಗಬೇಕು. ಆ ತನಿಖೆ ಆಗೋದಿದ್ರೆ ನಮ್ ಕೆ ಎಲ್ ಅಶೋಕ್ ವಾಸಪ್ಪನವರು ಹೇಳದಂತೆ, ಆನಂದ್ ಅವರು ಹೇಳದಂತೆ, ಅಲ್ಲಿ ಯಾರ ಮೇಲೆ ನಮಗೆ ಅನುಮಾನ ಇದೆ ಅವರಲ್ಲೇ ಡ್ಯೂಟಿ ಮಾಡ್ತಾ ಇದ್ದು ತನಿಖೆ ಮಾಡಿದ್ರೆ ಅದು ಸಮರ್ಪಕವಾದ ತನಿಖೆ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಲ್ಲಿ ಇರ್ತಕ್ಕಂಥ ಮಕ್ಕಳು ನಮ್ಮ ನಿಮ್ಮ ಮಕ್ಕಳಂತೆ ಮುಗ್ಧರಿದ್ದಾರೆ. ಅವರಿಗೆ ಅವ್ರದ್ದೇ ಆದಂತ ಭಯ ಇದೆ. ಮುಕ್ತವಾಗಿ ಅವರು ಸಾಕ್ಷ್ಯವನ್ನ ಹೇಳ್ಬೇಕಂತಾದ್ರೆ, ಹೇಳಿಕೆಯನ್ನು ದಾಖಲಿಸ್ಬೇಕು ಅಂತಾದ್ರೆ ಅಲ್ಲಿರ್ತಕ್ಕಂಥ ಆ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ವ್ಯಕ್ತಿಗಳನ್ನ ನಮ್ಮ ಅಶೋಕ್ ಅವರು ಹೇಳಿದಂತೆ ಸಸ್ಪೆಂಡ್ ಅನ್ನ ಮಾಡಬೇಕು. ಒಂದನೇ ಒತ್ತಾಯ. ಎರಡನೇದು, ನಾನು ಇಡೀ ಗೈಡ್ ಲೈನ್ ಅನ್ನ ಮೊನ್ನೆ ಆನಂದ್ ಅವ್ರ ಹತ್ರ ಹೇಳಿದ್ದೆ, ನಾನು ತರ್ಸ್ಕೊತೀನಿ ಕ್ರೈಸ್ತ ಸಂಸ್ಥೆಗೆ ಸಂಬಂಧಪಟ್ಟಂತೆ ಅಂತ ತರ್ಸ್ಕೊಂಡಿದ್ದೀನಿ. ನಾನು ಇವತ್ತು ಆ ಮೀಟಿಂಗಿಗೆ ಸಹಿತ ಶಾಸಕರ ಹತ್ರ ಮತ್ತು ಅಧಿಕಾರಿಗಳ ಹತ್ರ ರಿಕ್ವೆಸ್ಟ್ ಮಾಡಿ ನಾನು ಆ ಮೀಟಿಂಗಿಗೆ ಹೋಗ್ತಾ ಇದ್ದೀನಿ. ನೀವೆಲ್ಲರೂ ನಿಮ್ಮ ನಿಮ್ಮ ಶಾಲೆಗಳಲ್ಲಿ, ಊರುಗಳಲ್ಲಿ ಇದನ್ನ ಗಮನಿಸಿ. ಚೈಲ್ಡ್ ಸೇಫ್ಟಿ ಆಕ್ಟ್ ಪ್ರಕಾರ ಪ್ರತಿ ಶಾಲೆಯಲ್ಲಿ ಹದಿನೆಂಟು ವರ್ಷದ ಮಕ್ಕಳು ಕಲಿತಕ್ಕಂಥ ಯಾವುದೇ ವಿದ್ಯಾಸಂಸ್ಥೆಗಳಲ್ಲಿ ಚೈಲ್ಡ್ ಸೇಫ್ಟಿ ಕಮಿಟಿಯನ್ನ ಮಾಡಬೇಕು. ಆ ಚೈಲ್ಡ್ ಸೇಫ್ಟಿ ಕಮಿಟಿ ಪಿಟಿಎಗಿಂತ ಹೆಚ್ಚು ಅಧಿಕಾರ ಇರತಕ್ಕಂಥ ಸಮಿತಿ. ಆ ಸಮಿತಿಯಲ್ಲಿ ಪೊಲೀಸರು, ವೈದ್ಯರು, ವಕೀಲರು, ನಾಗರಿಕರು, ಹೆತ್ತವರು ಅರ್ಥಾತ್ ಪೋಷಕರು, ಮಕ್ಕಳು, ಶಿಕ್ಷಕರು, ಆಪ್ತ ಸಲಹೆಗಾರರು, ಮಾನಸಿಕ ತಜ್ಞರು, ಇಂಥವರೆಲ್ಲ ಸೇರಿಸಿ ಮಾಡಬೇಕಾದಂತ ಚೈಲ್ಡ್ ಸೇಫ್ಟಿ ಕಮಿಟಿಯ ಬಗ್ಗೆ ನೀವು ಗಮನ ಇಡಿ. ನಿಮ್ಮ ಊರುಗಳಲ್ಲಿ ಇದರ ಬಗ್ಗೆ ಹಕ್ಕೊತ್ತಾಯವನ್ನು ಮಾಡಿ ನಿಮ್ಮ ಊರಿನ ಮೇಷ್ಟ್ರುಗಳಿಗೆ ಹೋಗಿ ಚೈಲ್ಡ್ ಸೇಫ್ಟಿ ಕಮಿಟಿಯನ್ನು ಜಾರಿಗೆ ತಂದಿದ್ದೀರಾ, ಅದು ಸಮರ್ಪಕವಾಗಿ ತಿಂಗಳಿಗೊಮ್ಮೆ ಮೀಟಿಂಗ್ ಆಗ್ತಾ ಇದೆಯಾ, ಮಕ್ಕಳ ಜೊತೆ ಆಪ್ತ ಸಲಹೆಗಳನ್ನ ಮಾಡಿಸಿದ್ದೀರಾ ಅನ್ನುವಂಥದ್ದನ್ನ ಕೇಳಬೇಕಾಗ್ತದೆ. ಆನಂದ್ ಅವರು, ವಾಸಪ್ಪ, ನಾವು ನಿನ್ನೆ ಮಾತಾಡಿದ್ವಿ. ನಾವು ಇಡೀ ಆ ವಸತಿ ಶಾಲೆಯ ಒಟ್ಟು ವ್ಯವಸ್ಥೆ ಸುಧಾರಿಸಬೇಕು ಅಂತ ಧ್ವನಿಯನ್ನು ಎತ್ತಬೇಕೇ ಹೊರತು ವಸತಿ ಶಾಲೆಯನ್ನು ಮುಚ್ಚಬೇಕು ಅನ್ನುವಂಥ ಧ್ವನಿ ನಮ್ಮದಲ್ಲ. ಅಶೋಕ್ ಅವರು ಹೇಳಿದಂತ ಅಭಿಪ್ರಾಯಕ್ಕೆ ನನಗೂ ಒಂದು ಸಹಮತ ಇದೆ. ಬರೀ ಕೊಪ್ಪದಲ್ಲ, ಇಡೀ ಕರ್ನಾಟಕದ ವಸತಿ ಶಾಲೆಗಳ ಬಗ್ಗೆ ಅಧ್ಯಯನವನ್ನು ಮಾಡಲಿಕ್ಕೆ ಏನು ಆತ್ಮಹತ್ಯೆಗಳು, ಅವಘಡಗಳು, ಅವ್ಯವಸ್ಥೆಗಳು ಸಂಭವಿಸುತ್ತೆ ಅದರ ಬಗ್ಗೆ ತನಿಖೆಯನ್ನು ಮಾಡಲಿಕ್ಕೆ ಸರ್ಕಾರ ಕ್ರಮವನ್ನು ಕೈಗೊಳ್ಳಬೇಕು. ಮೊನ್ನೆ ಯಾವ ಅಧಿಕಾರಿ ಪರಿಹಾರವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ಆತ್ಮಹತ್ಯೆ ಆಗಿದ್ದಕ್ಕೆ ಪರಿಹಾರ ಅಂತ ಲೆಟರ್ ಅನ್ನು ಬರೆದು ತಂದಿದ್ದಾರೆ, ಅವನೊಬ್ಬ ಅನಾಗರಿಕ ಮನಸ್ಥಿತಿಯ ವ್ಯಕ್ತಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಪೊಲೀಸರು ಯು ಡಿ ಆರ್ ಅನ್ನು ದಾಖಲು ಮಾಡಿದ್ದಾರೆ, ಅನ್ಯಾಚುರಲ್ ಡೆತ್ ರಿಪೋರ್ಟ್ ಅಂತ ಹೇಳ್ತಾರೆ. ಅದ್ರೊಳಗೆ ಅನುಮಾನ ಕಂಡ್ರೆ ಅದು ಎಫ್ I R ಆಗಿ ಪರಿವರ್ತನೆ ಆಗೋ ಸಾಧ್ಯತೆ ಇದೆ. ಅಷ್ಟರೊಳಗೇನೆ ಇವರು ಆತ್ಮಹತ್ಯೆ ಅಂತ ಶರ ಬರ್ಕೊಂಡ್ ಬಂದ್ರೆ, ಯು ಡಿ ಆರ್ ಗೆ ಫೈನಲ್ ರಿಪೋರ್ಟ್ ಹಾಕೋದ್ರೊಳಗಡೆ ಇವ್ರು ಶರ ಬರ್ಕೊಂಡ್ ಬಂದು ಆ ಮಗುವಿನ ಕಣ್ ತಂದೆ ಕೈಲಿ ಸಹಿ ಹಾಕು ಅಂತ ಹೇಳಿದ್ರೆ ಆ ಅಧಿಕಾರಿ ಅನಾಗರಿಕ ಇದ್ದಾನೆ ಅನ್ನುವಂಥದ್ದನ್ನ ಈ ಸಭೆಯ ಮೂಲಕ ನಾವು ಖಂಡಿಸಬೇಕಾಗ್ತದೆ. ಸೊ ಇವತ್ತು ನಮ್ಮೆಲ್ಲರ ಉದ್ದೇಶ ಏನು ಅಂತಂದ್ರೆ, ಭವಿಷ್ಯದಲ್ಲಿ ನನಗೆ ಹೋಗಿರ್ತಕ್ಕಂಥ ಎರಡು ಪವಿತ್ರ ಜೀವಗಳು ಮರುಕಳಿಸೋದಿಲ್ಲ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಆದ್ರೆ ಇನ್ನೊಬ್ಬ ಹೆತ್ತ ತಂದೆ ತಾಯಿ ಈ ರೀತಿಯಾದ ನೋವು ನಡಿಬಾರದು ಎಲ್ಲುವೆ. ಮತ್ತು ಆ ವ್ಯವಸ್ಥೆಯ ಬಗ್ಗೆ ನಂಬಿಕೆ ಬರ್ಬೇಕಾಗ್ತದೆ. ಆ ನಂಬಿಕೆ ಹುಟ್ಟಿಸ್ತಕ್ಕಂಥ ಕೆಲಸವನ್ನ ಮಾನ್ಯ ಶಾಸಕರು ತುಂಬಾ ಜವಾಬ್ದಾರಿಯಿಂದ ಮಾಡ್ತಾರೆ ಅನ್ನುವಂಥದ್ದು ವಿಶ್ವಾಸ ನನಗಿದೆ. ಮತ್ತು ಇವತ್ತು ನಾನು ಆ ಸಭೆಯಲ್ಲಿ ಹಕ್ಕೊತ್ತಾಯ ಮಾಡ್ತೇನೆ, ಮುಂದಿನ ಒಂದು ವರ್ಷಗಳವರೆಗೆ ಅವ್ರೇನ್ ಚೈಲ್ಡ್ ಸೇಫ್ಟಿ ಕಮಿಟಿ ಇದೆ, ವಿಶೇಷವಾಗಿ ಡಿ ಎಸ್ ಎಸ್ ಆಕ್ಟಿವಿಸ್ಟ್ ಅನ್ನ ಆ ಕಮಿಟಿಯೊಳಗೆ ಒಂದು ಆಹ್ವಾನಿತರಂತ ಕರೆದು ಆಗಾಗ ಅವರನ್ನ ಕನ್ಸಲ್ಟ್ ಮಾಡಿಸ್ಬೇಕು ಅನ್ನುವಂತ ಹಕ್ಕೊತ್ತಾಯವನ್ನು ವಿಶೇಷ ಸಂದರ್ಭದಲ್ಲಿ ನಾವು ಮಾಡ್ತೇವೆ. ಯಾಕಂದ್ರೆ ಬಡವರ ಮಕ್ಕಳಲ್ಲಿ ಓದ್ತಿರೋದು, ಯಾರೋ ಶ್ರೀಮಂತರ ಮಕ್ಕಳಲ್ಲಿ ಬಂದು ಓದ್ತಿರೋದಲ್ಲ. ಬಡವರ ಮಕ್ಕಳಿಗೆ ಸರ್ಕಾರ ಒಳ್ಳೇದಾಗ್ಲಿ ಅಂತ ವ್ಯವಸ್ಥೆ ಯಾವುದೇ ಸರ್ಕಾರ ಇರ್ಲಿ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಯಾರ್ದಾದ್ರೂ ಬೇಜವಾಬ್ದಾರಿಯಿಂದ ಅವಘಡ ಸಂಭವಿಸಿದ್ರೆ, ನಾನು ಈಗಲೂ ಹೇಳ್ತೇನೆ, ಪಾಲಿಸಿ ಹಾಗಿದ್ರೆ ಚೇಂಜ್ ಆಗ್ಬೇಕು, ರೆಸಿಡೆಂಟ್ ವಾರ್ಡನ್ನೇ ನೇಮಕ ಆಗ್ಬೇಕು, ಆ ವಾರ್ಡನ್ನು ಮಕ್ಕಳ ಜೊತೆಯೇ ಮಲಗುವಂತೆ ಆಗ್ಬೇಕು ಅನ್ನುವಂತ ಹಕ್ಕೊತ್ತಾಯವನ್ನು ನಾವು ಮಾಡ್ತೇವೆ. ಯಾಕಂದ್ರೆ ಮೊನ್ನೆ ತೀರೋಗಿರ್ತಕ್ಕಂಥ ಹೆಣ್ಮಗಳು ಏನಿದ್ದಾಳೆ, ಅವಳ ಬಗ್ಗೆ ವಿಚಾರವನ್ನು ತಿಳ್ಕೊಂಡಾಗ ಅಶೋಕ್ ಅವರೇ, ಒಬ್ಬ ಪ್ರತಿಭಾನ್ವಿತ ಹೆಣ್ಮಗಳು, ಅವಳು ಓದಿರ್ತಕ್ಕಂಥ ಕಾದಂಬರಿಗಳ ಪಟ್ಟಿಗಳನ್ನು ತಗೊಂಡಿದ್ದೀನಿ. ಒಬ್ಬ ಡಿಗ್ರಿಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿನಿ ಓದಲಿಕ್ಕೆ ಸಾಧ್ಯ ಇರಬಹುದಾದಂತ ಓದಬಹುದಾದಂತ ಕೃತಿಗಳನ್ನ ಓದ್ತಾಗಿರ್ತಕ್ಕಂಥ ಒಬ್ಬ ಗಂಭೀರ ವ್ಯಕ್ತಿತ್ವದ ಒಬ್ಬ ಹೆಣ್ಣು ಮಗಳು ಈ ರೀತಿಯಾಗಿ ಸಾವಿಗೆ ಒಪ್ಪಿದ್ದಾಳೆ ಅಂತಂದ್ರೆ ಅದಕ್ಕೆ ನಮಗೆ ಅನುಮಾನಗಳು ನಾಗರಿಕ ಸಮಾಜಕ್ಕೆ, ಅವರ ಹೆತ್ತವರಿಗೆ ಏನಿದೆ ಆ ಅನುಮಾನಗಳು ಸಂಪೂರ್ಣವಾಗಿ ನಿವಾರಣೆ ಆಗಬೇಕು ಅನ್ನುವಂತ ಹಕ್ಕೊತ್ತಾಯವನ್ನು ಈ ಸಭೆಯಲ್ಲಿ ಮಾಡ್ತಾ, ಅಲ್ಲಿ ನಾವು ಮೊನ್ನೆ ಹೋಗಿ ನೋಡ್ ಬಂದಿದ್ದೀವಿ. ಕಳೆದ ಸತಿ ಸಾವು ಸಂಭವಿಸಿದ ಕೂಡಲೇ ಒಂದ್ ಇಪ್ಪತ್ ನಾಗರಿಕ ಸಮಾಜ ಕೊಡ್ತಾ ಇದ್ರು, ನಾವು ಎಲ್ಲ ಒಂದ್ ಸಾವಿರ ಐನೂರ ಹಾಕಿ ಒಟ್ಟು ಮಾಡಿ ಕೊಡ್ತಾ ಇದ್ವಿ. ಆ ಸಂದರ್ಭ ಆಗಿದೆ ಅಂತ ಎರಡು ಕಾರಿಡಾರ್ ಅಲ್ಲಿ ನಾಲ್ಕು C C T V camera ಇದ್ದಿದ್ರೆ ಇವತ್ತು ಆ ಸಂಭವಿಸಿರ್ತಕ್ಕಂಥ ಸಾವಿಗೆ ಏನ್ ಕಾರಣ ಅಂತ ನಮ್ಗೆ ನಿಜವಾಗಿ ಗೊತ್ತಾಗ್ತಾ ಇತ್ತು. ಅಲ್ಲಿ ಹೋಗಿ ನೋಡಿದ್ವಿ ನಾವು, ಪಾಚಿ ಕಟ್ಟಿದ ಕಟ್ಟಡಗಳ ಗೋಡೆಗಳು. ಅದಕ್ಕೆ ಈಗಲೇ ನಾಳೆನೇ ಸರಿ ಮಾಡಿ ಅಂತ ನಾನು ಹಕ್ಕೊತ್ತಾಯ ಮಾಡಲ್ಲ. ಇವತ್ತಿನ ಸಭೆಗೆ ಹೋಗಿ ಹೇಳ್ತೇನೆ, ಮುಂದಿನ ಒಂದು ತಿಂಗಳ ಒಳಗಡೆ ಆ ಶಾಲೆ ಸುಣ್ಣ ಬಣ್ಣ ಕಂಡು ಸಮರ್ಪಕವಾಗ ಆಗದಿದ್ರೆ ಆ ಶಾಲೆಯ ಎದುರುಗಡೆ ನಾವೆಲ್ಲರೂ ಸಹಿತ ಅವಿಶ್ರಾಂತವಾಗಿ ಧರಣಿ ಸತ್ಯಾಗ್ರಹವನ್ನು ಮಾಡಬೇಕಾಗ್ತದೆ. ನಾವು ಸ್ವಯಂ ಸೇವೆಯನ್ನು ಮಾಡಿ ಆದ್ರೂ ಸಹಿತ ಅದನ್ನು ಶುದ್ಧ ಮಾಡ್ಲಿಕ್ಕೆ ನಾವು ತಯಾರಾಗ್ಬೇಕು. ಸರ್ಕಾರ ಕೊಟ್ಟ ಹಣದಲ್ಲಿ ಯಾವನ್ ತಿಂತಾನೆ, ಯಾವ ಏಜೆನ್ಸಿ, ಯಾವ ಔಟ್ಸೋರ್ಸು?
ಮತ್ತು ಈಗಲೂ ನಾನು ಹೇಳ್ತೇನೆ, ಅಲ್ಲಿಯ ಪ್ರಿನ್ಸಿಪಾಲ್ ಇದ್ದಾಳಲ್ಲ ಹೆಣ್ಮಗಳು, ಆ ಹೆಣ್ಮಗಳು ತುಂಬಾ ಜವಾಬ್ದಾರಿಯುತವಾಗಿ ನಾಗರಿಕರ ಜೊತೆ ವರ್ತಿಸಬೇಕಾಗ್ತದೆ. ಇಲ್ಲಿಂದ ಟ್ರಾನ್ಸ್ಫರ್ ಆದ್ರೆ ಬೇರೆ ಕಡೆ ಆದ್ರೂ ಅವಳಿಗೆ ಇದು ಪಾಠ ಆಗಬೇಕು ಆಕೆಗೆ ಅನ್ನುವಂಥದ್ದನ್ನು ಹೇಳ್ತೇನೆ. ಆಕೆಗೆ ವಿಪ್ ಆಕೆಗೆ ವಿಪರೀತವಾದಂತ ಅಡಾಮೆನ್ಸಿ ಇದೆ. ಅವಳು ಸರ್ಕಾರಿ ಅಧಿಕಾರಿಗಳಾಗಿದ್ದಾಳೆ. ನಿಮ್ ಭಾವನೆ ಸರಿ ಇದೆ. ನಾನು ಅವ್ರನ್ನ ವಜಾ ಮಾಡಿ ಅಂತ ಕುತ್ಕೊಂಡ್ರೆ ನನ್ ಧ್ವನಿ ಕ್ಷೀಣ ಆಗ್ತದೆ. ನಾವು ಅವಳಿಗೆ ಏನ್ ಶಿಕ್ಷೆ ಕೊಡಿಸ್ಲಿಕ್ಕೆ ಆಗ್ತದೆ, ಆ ಶಿಕ್ಷೆ ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡೋಣ. ನಾನು ಸಹಿತ ಒಬ್ಬ ವಕೀಲನಾಗಿ ಈ ರೀತಿಯಾದಂತಹ ಅವಘಡಗಳು ಯಾವ ಕುಟುಂಬಗಳಿಗೆ ಸಂಭವಿಸಿದೆ, ಆ ಕುಟುಂಬದ ನ್ಯಾಯೋಚಿತವಾದಂತ ಯಾವುದೇ ಹೋರಾಟಕ್ಕೆ, ಯಾವುದೇ ಫೋರಂಗಳಲ್ಲಾಗ್ಲಿ, ಮಕ್ಕಳ ಕಲ್ಯಾಣ ಸಮಿತಿ ಇದೆ ರಾಜ್ಯದಲ್ಲಿ, ಅಶೋಕ್ ಅವರಿಗೆ ಗೊತ್ತಿದೆ, ಅಲ್ಲಿ ಪ್ಲೀಡ್ ಮಾಡೋದಿದ್ರೆ, ಏನ್ ಮಾಡೋದಿದ್ರೆ, ಮಾನವ ಹಕ್ಕುಗಳ ಆಯೋಗಗಳಲ್ಲಿ ನಾವು ಹೋರಾಟ ಮಾಡೋದಿದ್ರೆ ನಾವೆಲ್ಲರೂ ಜೊತೆಯಾಗಿ ಆ ಹೋರಾಟಕ್ಕೆ ನಿಲ್ಲೋದು ನಮ್ಮೆಲ್ಲರ ಸಂಕಲ್ಪ ಇವತ್ತಿನ ದೃಷ್ಟಿಯಲ್ಲಿ ಆಗ್ಲಿ ಅಂತ ಹೇಳಿ ಆ ಹರಂದೂರಿನ ನಾಗರಿಕರನ್ನು ಸಹಿತ ನಾನು ಅಭಿನಂದಿಸ್ತೇನೆ. ನಮ್ಮ ಸುಬ್ರಹ್ಮಣ್ಯ ಶೆಟ್ಟರನ್ನು ನಾನು ಅಭಿನಂದಿಸ್ತೇನೆ. ಈ ರೀತಿ ನೋವನ್ನು ಸಂಭವಿಸಿದಾಗ ಹೋರಾಟಗಳು ಹಲವು ದಾರಿಗಳಲ್ಲಿ ನಡೀಲಿ, ಯಾರು ಅದಕ್ಕೆ ತಕರಾರನ್ನು ವ್ಯಕ್ತಪಡಿಸೋದು ಬೇಡ. ಯಾವುದೇ ರಾಜಕೀಯ ಪಕ್ಷಗಳು ಹೋರಾಟ ಮಾಡಲಿ, ಆ ಹೋರಾಟವನ್ನು ನಾವು ಯಾರು ಸಹಿತ ಶಂಕಿಸಕೂಡದು ಅನ್ನುವಂಥದ್ದು ಒಂದು ರಾಜಕೀಯ ಪಕ್ಷದ ಕಾರ್ಯಕರ್ತನಾಗಿ ನನ್ನ ಹೊಣೆಗಾರಿಕೆಯಾಗಿ ಹೇಳ್ತಾ ಇದ್ದೇನೆ. ಯಾವ ಹೋರಾಟವನ್ನು ಸಹಿತ ನಾವು ಅನುಮಾನದಿಂದ ನೋಡಬಾರ್ದು, ಅವಮಾನ ಮಾಡಬಾರ್ದು. ಹಾಗಾಗಿ ಹರಂದೂರ್ನವ್ರು ಏನು ಮೆರವಣಿಗೆ ಮಾಡ್ಕೊಂಡು ತಾಲೂಕು ಕಚೇರಿ ಹೋಗಿದ್ದಾರೆ, ಆ ಚಳವಳಿಯೂ ಯಶಸ್ವಿ ಆಗ್ಲಿ. ಇಲ್ಲಿ ನೀವೆಲ್ಲ ಕಷ್ಟಪಟ್ಟು ಏನ್ ಚಳವಳಿಯನ್ನು ಮಾಡಿದ್ದೀರಿ, ಈ ಧ್ವನಿಯೂ ಸಹಿತ ಯಶಸ್ವಿ ಆಗ್ಲಿ. ಇವತ್ತು ನೀವೇನ್ ತಹಶೀಲ್ದಾರ್ ಬುಡಕ್ಕೆ ಏನು ಹೋಗ್ಬೇಕಾಗಿದ್ದಿಲ್ಲ, ತಹಶೀಲ್ದಾರ್ ಸಂಘಟನೆ ಪ್ರಮುಖರು ಕರೆದ್ರೆ ಅವರು ಅವರ ಪ್ರತಿನಿಧಿನ ಬಂದು ಇಲ್ಲಿ ತಗೋತಾರೆ. ಜನಶಕ್ತಿಯ ಹೋರಾಟಕ್ಕೆ ಬೆಲೆ ಇದೆ. ಶಾಸಕರು ಆ ಸಭೆಯನ್ನು ಮುಗಿಸಿ ಇಲ್ಲಿಗೆ ಬರ್ತಾರೆ. ನಾನ್ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನಾನು ಸಭೆಗೆ ಹೋಗ್ತೀನಿ. ಸಾಧ್ಯವಾದ್ರೆ ಯಾರಾದ್ರೂ ಇಬ್ರು ಮೂರು ಜನ ಪ್ರಮುಖರು ಸಹಿತ ಬನ್ನಿ, ನಮ್ಗೇನಾದ್ರು ನಮ್ಮ ಧ್ವನಿಗಳನ್ನ ಅಲ್ಲಿ ಹೇಳೋಕೆ ಅವಕಾಶ ಆದ್ರೆ ಹೇಳೋಣ. ಆದ್ರೆ ನಿಮ್ಮಲ್ಲಿ ವಿನಂತಿ ಏನಂದ್ರೆ, ಮಳೆ ಬರ್ತಾ ಇದೆ, ಬಿಸಿಲು ಬರ್ತಾ ಇದೆ, ಎಲ್ಲ ಬರ್ತಾ ಇದೆ. ಆದ್ರೆ ಶಾಸಕರು ಬಂದು ನಿಮ್ಮ ಧ್ವನಿಗೆ ಅವರು ಧ್ವನಿಗೂಡಿಸುವವರಿಗೆ, ನಿಮ್ಮ ಬೇಡಿಕೆಗಳಿಗೆ ಅವರು ಸಕಾರಾತ್ಮಕವಾಗಿ ಸ್ಪಂದಿಸ್ತಕ್ಕಂಥ ವಿಶ್ವಾಸ ನಮ್ಗೆಲ್ಲ ಇರೋ ಹೊತ್ತಿನಲ್ಲಿ ನೀವು ಈ ಚಳವಳಿಯನ್ನ ಅಷ್ಟು ಸುಲಭಕ್ಕೆ ಮುಕ್ತಾಯ ಮಾಡಿ ಹೋಗ್ಬಾರ್ದು. ಅಲ್ಲಿ ಆಡಳಿತಾತ್ಮಕವಾದ ಸಭೆ ಏನಾಗುತ್ತೆ ಆ ಸಭೆ ಆಗ್ಲಿ, ಅವರು ಬಂದು ನಿಮ್ಮ ಬೇಡಿಕೆಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸ್ತಾರೆ ಅನ್ನುವಂಥ ವಿಶ್ವಾಸವನ್ನು ಸಹಿತ ವ್ಯಕ್ತಪಡಿಸ್ತಾ, ಈ ಚಳವಳಿ ಇನ್ನೊಂದ್ಸತಿ ಇಂಥ ಕಾರಣಕ್ಕೆ ಚಳವಳಿ ಆಗುವ ಸಂದರ್ಭ ಈ ಊರಿನಲ್ಲಿ ಬರಬಾರ್ದು, ಈ ನಾಡಿನಲ್ಲಿ ಬರಬಾರ್ದು ಅನ್ನೋದನ್ನ ನಾವೆಲ್ಲರೂ ಒಂದು ಪ್ರಾರ್ಥನೆಯನ್ನ ಮಾಡಿಕೊಂಡು, ಏನು ಯುವಕರು ಕರ್ನಾಟಕ ವಿದ್ಯಾರ್ಥಿ ಸಂಘಟನಾ ಅನ್ನೋ ಹೆಸರಿನಲ್ಲಿ ಚಳವಳಿಯನ್ನು ಸಂಘಟಿಸೋ ಪ್ರಯತ್ನ ಮಾಡಿದಿರಿ, ಅವರೆಲ್ಲರಿಗೂ ಹೇಳ್ತಾ, ಆನಂದ್ ಅಂತಹ, ವಾಸಪ್ಪರಂತಹ, ನಮ್ಮ ರಾಜಶಂಕರ್ ಅಂತಹ ಪ್ರಾಮಾಣಿಕ ದಲಿತ ನಾಯಕರುಗಳೆಲ್ಲ ಇದ್ದಾರೆ, ಅಥವಾ ನಿಮ್ಮ ರಕ್ಷಣಾ ವೇದಿಕೆ, ಇನ್ಯಾವುದೇ ಸಂಘಟನೆಗಳ ಪ್ರತಿನಿಧಿಗಳನ್ನ ಅವ್ರನ್ನ ಕಾಯಂ ಆಹ್ವಾನಿತರು ಅಂತೇಳಿ ಕಮಿಟಿಗೆ ಕರಿಬೇಕು ಅಂತ ನಾನು ಖಂಡಿತವಾಗಿ ನಿಮ್ಮೆಲ್ಲರ ಪರವಾಗಿ ಹಕ್ಕೊತ್ತಾಯವನ್ನು ಮಾಡ್ತೇನೆ ಅನ್ನುವಂಥದ್ದನ್ನು ಹೇಳಿ ಈ ಸಭೆ ಯಶಸ್ವಿಯಾಗಿದೆ. ಆದ್ರೆ ನೋವಿನ ಸಭೆ. ಆದ್ರೆ ಇಷ್ಟು ಜನ ಸೇರಿದಾಗ ಆ ಮಗುವನ್ನು ಕಳ್ಕೊಂಡಿರ್ತಕ್ಕಂಥ ಕುಟುಂಬಕ್ಕೆ ನಾವು ಅನಾಥರಲ್ಲ ಅನ್ನುವಂಥ ಒಂದು ಧೈರ್ಯ ತಂದುಕೊಡ್ಲಿಕ್ಕೆ ಈ ಚಳುವಳಿ ಕಾರಣ ಆಗಿದೆ ಅನ್ನುವಂಥದ್ದನ್ನ ಹೇಳ್ತಾ ಆ ಕುಟುಂಬಕ್ಕೆ ಧೈರ್ಯ ಸಿಕ್ಲಿ. ಇನ್ನೊಂದು ಮಗಳಿದ್ದಾಳೆ, ಆ ಮಗಳು ಅವರ ಎರಡೂ ಮಕ್ಕಳು ಕೊಡಬಹುದಾದಂತ ಸುಖ ಸಂತೃಪ್ತಿ ನೆಮ್ಮದಿಯನ್ನ ಆ ಕುಟುಂಬಕ್ಕೆ ಕೊಡುವಂತಾಗ್ಲಿ. ನಾವೆಲ್ಲರೂ ಒಟ್ಟಾಗಿ ನಿಂತು ಅಲ್ಲಿ ಆ ಕುಟುಂಬಕ್ಕೆ ಆ ನೋವಿನಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕು ಹೊರತು ಇಲ್ಲೇನು ನಮ್ಮ ಆನಂದ್ ಅವರೆಲ್ಲ ಮಾತಾಡ್ತಾ ಹೇಳಿದಾಗೆ ಇದು ರಾಜಕಾರಣ ಮಾಡ್ತಕ್ಕಂಥ ಹೋರಾಟ ಅಲ್ಲ, ರಾಜಕಾರಣದ ಸಭೆಯೂ ಅಲ್ಲ, ಅದಕ್ಕೆ ಬೇರೆ ಬೇರೆ ಕಡೆ ಇದೆ, ಅದನ್ನು ಮಾಡೋಣ. ನಿಮ್ಮೆಲ್ಲರ ಪ್ರಾಮಾಣಿಕತೆಯನ್ನ ನಾನು ಮೆಚ್ಚಿ ಎಲ್ಲ ಹೋರಾಟಗಾರರನ್ನ ಅಭಿನಂದಿಸಿ, ಶಾಸಕರು ನಿಮ್ಗೆ ಸಕಾರಾತ್ಮಕವಾಗಿ ಉತ್ತರ ಕೊಡುವವರೆಗೆ ಪ್ರಕೃತಿ ನಿಮ್ಗೆ ಸಹಾಯ ಮಾಡಿದ್ರೆ ಮಳೆ ನಿಲ್ಲಿ, ಸಹಾಯ ಮಾಡದೆ ಮಳೆ ಬಂದ್ರೂ ಸಹಿತ ನೀವೆಲ್ಲರೂ ನಾವು ಗಟ್ಟಿಯಾಗಿ ನಿಲ್ಲೋಣ ಅಂತ ಹೇಳ್ತಾ ನಮ್ಮ ಈ ಹೋರಾಟಕ್ಕೆ ನೀವೆಲ್ಲರೂ ಸ್ಪಂದಿಸಿದ ರೀತಿ ಇದೆಯಲ್ಲ ಅದು ವಿಶೇಷವಾಗಿದೆ. ಯಾಕಂದ್ರೆ ಲಾರಿಲ್ ಕರ್ಕ ಬಂದ ಜನ ಅಲ್ಲ ನಾವು, ಜೀಪಲ್ಲಿ ಕರ್ಕ ಬಂದ ಜನ ಅಲ್ಲ ನಾವು. ಇಲ್ಲಿ ಬಂದಿರತಕ್ಕಂಥ ತಾಯಂದ್ರು ಅಕ್ಕಂದ್ರು ನೀವೆಲ್ಲ ಏನಿದ್ದೀರಿ, ಇದು ಒಂದು ಕುಟುಂಬಕ್ಕೆ ಆದ ನೋವು ಅಂತ ಹೇಳಿ ನೀವೆಲ್ಲ ಬಂದಿದ್ದೀರಲ್ಲ, ನಿಮ್ಮೆಲ್ಲರ ಪಾದಗಳಿಗೆ ಸಹಿತ ನನ್ನ ನಮಸ್ಕಾರಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.